ಆತ್ಮೀಯ ಸ್ಪರ್ಧಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ವಿಶೇಷವಾದ ಸುದ್ದಿ ಹೇಳಬೇಕು ಅಂತ ಬಂದಿದ್ದೀನಿ ನಿಮಗೆ. ಏನದು ಅಂದರೆ, R Manjunath history group ಅಂತ ಒಂದು ಟೆಲಿಗ್ರಾಮ್ ಚಾನಲನ್ನು ಕ್ರಿಯೇಟ್ ಮಾಡಿದ್ದೀನಿ. ಯಾರೆಲ್ಲ ಇನ್ನೂ ಆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕನ್ನು ಬಳಸ್ಕೊಂಡು R Manjunath history group ಅಂತ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆದರೆ ನಾನು ವಿಶೇಷವಾದ ಇತಿಹಾಸದ ಮಾಹಿತಿಗಳು ಸಿಗ್ತಾ ಹೋಗ್ತಿರ್ತವೆ, ಅದನ್ನ ಆ ಗ್ರೂಪ್ನಲ್ಲಿ ಹಂಚ್ಕೋಣ ಅಂತ ಕೆಲಸವನ್ನ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ R Manjunath history group ಎಂಬ ಟೆಲಿಗ್ರಾಮ್ ಚಾನಲ್ ಅನ್ನ ಸೇರಿ ಅಂತ ಹೇಳ್ತಾ, ನಿಮ್ಮ ಸ್ನೇಹಿತರುಗಳಿಗೂ ಕೂಡ ರೆಫರ್ ಮಾಡಿ ಅಂತ ಹೇಳ್ತಾ, ಇವತ್ತು ನಿಮ್ ನೋಡಿರ್ಬೋದು, ಮೊನ್ನೆ ನಡೆದಂತ KA ನಡೆದಂತ HK ಮತ್ತು ನಾನ್ HK FDA exam ಪ್ರಶ್ನೆ ಪತ್ರಿಕೆಯಲ್ಲಿ ಕ್ರಾಂತಿಕಾರಿಗಳ ಬಗ್ಗೆ ಅತಿ ಹೆಚ್ಚು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಕ್ರಾಂತಿಕಾರಿಗಳ ಬಗ್ಗೆ ಅದರಲ್ಲೂ ಕೂಡ ಹೈದರಾಬಾದ್ ಕರ್ನಾಟಕ FDA exam ಅಲ್ಲಿ ಮಹಿಳಾ ಕ್ರಾಂತಿಕಾರಿಗಳ ಬಗ್ಗೆ ಕೇಳಿದ್ದಾರೆ. ಇದ್ರ ಬಗ್ಗೆ ನಮ್ಗೆ ಅಷ್ಟೊಂದು ಹೆಚ್ಚಿನ ಮಾಹಿತಿ ನಾನು ನೋಡ್ದಂಗೆ ನಮ್ಮ ಕನ್ನಡ ಪುಸ್ತಕಗಳಲ್ಲಿ ಲಭ್ಯವಿರಲಿಲ್ಲ. ಹಾಗಾಗಿ ನಾನೇನ್ ಮಾಡಿದೆ, ಕೇವಲ ಎಕ್ಸಾಮ್ ಅಲ್ಲಿ ಕೇಳಿರ್ತಕ್ಕಂಥದ್ನ ವಿವರಣೆ ಮಾಡೋದ್ರ ಬದಲಾಗಿ ಇಡೀ ಭಾರತದ ಮಹಿಳಾ ಕ್ರಾಂತಿಕಾರಿಗಳ ಪಟ್ಟಿಯನ್ನ ಸಂಗ್ರಹಿಸಿ ಅವರಿಗೆ ಸಂಬಂಧವಾದಂಥ ವಿಶೇಷ ಮಾಹಿತಿಯನ್ನ ಕಲೆಕ್ಟ್ ಮಾಡಿ ನಮ್ಮ ಹುಡುಗರಿಗೆ ಕೊಡೋಣ. ಯಾಕಂದ್ರೆ ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ 2026ರಲ್ಲಿ ಏನಾದ್ರೂ ಮಹಿಳಾ ಕ್ರಾಂತಿಕಾರಿಗಳ ಬಗ್ಗೆ ಅಪ್ಡೇಟೆಡ್ ಪ್ರಶ್ನೆಗಳು ಬಂದ್ರೆ ಅದಕ್ಕೆ ನಮ್ಮ ಹುಡುಗರು ಉತ್ತರ ಬರೆಯಕ್ಕೆ ತಡಕಾಡೋದು ಬೇಡ, ಯಾಕಂದ್ರೆ ಇದು ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿ ಮಹಿಳಾ ಕ್ರಾಂತಿಕಾರಿಗಳ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ಸಂಗ್ರಹಿಸಿ ಇಂದಿನ ತರಗತಿಯಲ್ಲಿ ನಾನು ಕ್ಲಾಸ್ ಮಾಡ್ತಾ ಇದ್ದೀನಿ. ಮತ್ತೆ ನಾನ್ HK exam FDA exam ಅಲ್ಲಿ ಸಚೇಂದ್ರ ಸನ್ಯಾಲ್ ಮತ್ತು ರಾಸ್ ಬಿಹಾರಿ ಬೋಸರ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದರೆ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ಹಾಗಾಗಿ ಈ ವಿಶೇಷ ಮಾಹಿತಿಯನ್ನ ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನೋಡಿ, ನೀವು ನೋಡಿರ್ಬೋದು, ನಿಮ್ಗೆ ಪಹರ್ತಾಲ್ ದಾಳಿ, ಚಿತ್ತಗಾಂಗ್ ಶಸ್ತ್ರಾಗಾರ ದಾಳಿ, ಇಂಡಿಯನ್ ರಿಪಬ್ಲಿಕ್ ಆರ್ಮಿಯ ಮೆಂಬರ್ಸ್ ಯಾರು, ಈ ತರ ಒಂದು ಪ್ರಶ್ನೆ ಕೇಳಿದ್ರು ಮ್ಯಾಥ್ ಫಾಲೋಯಿಂಗ್ಗೆ. ಅದರಲ್ಲಿ ಪ್ರೀತಿಲತಾ ವಡೇದರ್ ಅನ್ನೋ ಒಂದು ಹೆಸರನ್ನ ನೀವು ಹೈದರಾಬಾದ್ ಕರ್ನಾಟಕ FDA exam ಅಲ್ಲಿ ಅಬ್ಸರ್ವ್ ಮಾಡಿರ್ಬೋದು. ಪ್ರೀತಿಲತಾ ವಡೇದರ್ ಪಹರ್ತಾಲ್ ದಾಳಿಯಲ್ಲಿ ಪಾಲ್ಗೊಂಡಂತವ್ರು. ಇದನ್ನ ಬಹಳ ಜನ ಕೇಳೇ ಇರ್ಲಿಲ್ಲ ಪಾಪ, ಉತ್ತರ ಬರೆಯೋದು ಹೆಂಗೆ, ಈ ಮಾಹಿತಿ ಇದ್ರೆ ತಾನೇ ನಾವು ಉತ್ತರ ಬರೆಯಕ್ಕಾಗೋದು. ಅದಕ್ಕೆ ಸೊ ನಾನೇನ್ ಮಾಡಿದೆ, ಇಡೀ ಪ್ರೀತಿಲತಾ ವಡೇದರ್ ಬಗ್ಗೆ ಇನ್ನು ಮುಂದೆ ಏನೇನ್ ಕೇಳಬಹುದು ಆ ಎಲ್ಲ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಇಲ್ಲಿ ನೋಡಿ, ಮೊದಲನೇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ನಮ್ಮ ಪ್ರೀತಿಲತಾ ವಡೇದರ್ ಅವರು ಬಂಗಾಳ ಪ್ರಾಂತ್ಯಕ್ಕೆ ಸೇರಿದವರು. ಕೇಳ್ತಾರೆ ನಿಮ್ಗೆ, ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ ಮಹಿಳಾ ಕ್ರಾಂತಿಕಾರಿಗಳು ಯಾರು? A B C D. A B ಸರಿಯಾಗಿದೆ, ಬಿ ಸಿ ಸರಿಯಾಗಿದೆ, ಎ ಬಿ ಸಿ ಸರಿಯಾಗಿದೆ, ಎ ಬಿ ಸಿ ಡಿ ಸರಿಯಾಗಿದೆ ಅಂತ ಕೇಳ್ತಾರೆ. ಅಥವಾ ಹೇಳಿಕೆ 1 ಸರಿ, ಹೇಳಿಕೆ 2 ಸರಿ, ಹೇಳಿಕೆ 3 ಸರಿ, ಹೇಳಿಕೆ 4 ಸರಿ, ಈ ತರ ಸಮಗ್ರವಾಗಿ ಪ್ರಶ್ನೆ ಕೇಳ್ತಾರೆ. ಸೊ ಹಾಗಾಗಿ ನೀವೇನ್ ಮಾಡ್ಬೇಕು ಅಂದ್ರೆ ಬಂಗಾಳ ಪ್ರಾಂತ್ಯಕ್ಕೆ ಸೇರಿದಂತ ಮಹಿಳಾ ಕ್ರಾಂತಿಕಾರಿಗಳನ್ನ ಪಟ್ಟಿ ಮಾಡ್ಬೇಕು. ಸರ್, ಇದು ಎಲ್ಲಿ ಸಿಗುತ್ತೆ ಅಂದ್ರೆ ನಾನೇ ನಿಮಗೆ ಕೊಡ್ತಾ ಹೋಗ್ತೀನಿ. ಈ ಕ್ಲಾಸ್ ಮುಗಿದ ತಕ್ಷಣ ಈ ಇನ್ಫಾರ್ಮೇಶನ್ ನ PDF ಅನ್ನ ನಾನು ನನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಹಾಕ್ತೀನಿ. ಈ PDF ಬೇಕು ಅಂದ್ರೆ R Manjunath history group Telegram ಚಾನಲ್ಗೆ ಸೇರ್ಕೊಳ್ಳಿ ಮತ್ತು ಆ ಲಿಂಕ್ ಸಬ್ಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗ್ತಾ ಹೋಗುತ್ತೆ ನಿಮ್ಗೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ.
ಸೊ ಈ ಪ್ರೀತಿಲತಾ ವಡೇದರ್ ಅವರು ಬಂಗಾಳ ಪ್ರಾಂತ್ಯಕ್ಕೆ ಸೇರಿದಂತವ್ರು. ಇವ್ರಿಗೆ ರಾಣಿ ಎಂಬ ಅಡ್ಡ ಹೆಸರಿತ್ತು, ರಾಣಿ ಎಂಬ ಅಡ್ಡ ಹೆಸರಿತ್ತು. ಮತ್ತು ಕಲ್ಪನಾ ದತ್ ಅಂತ ಭಾರತದ ಮತ್ತೊಬ್ಬ ಮಹಿಳಾ ಕ್ರಾಂತಿ ಇದ್ದಾರೆ ಕಲ್ಪನಾ ದತ್ ಅಂತ, ಇವರು ಸಹಪಾಠಿಯಾಗಿದ್ರು ಪ್ರೀತಿಲತಾ ವಡೇದರ್ ಮತ್ತು ಕಲ್ಪನಾ ದತ್ತು. ಇದನ್ನೇ ನೋಡಿ ಏನ್ ಮಾಡ್ಬಿಡ್ತಾರೆ ಈಗ ಇಲ್ಲಿ ಹೇಳ್ದಂಗೆ, ಇವರು ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ್ರು ಪ್ರೀತಿಲತಾ ವಡೇದರ್, ರಾಣಿ ಎಂಬ ಅಡ್ಡ ಹೆಸರಿತ್ತು, ಕಲ್ಪನಾ ದತ್ ಎಂಬ ಮಹಿಳಾ ಕ್ರಾಂತಿಕಾರಿಯ ಸಹಪಾಠಿಯಾಗಿದ್ದರು, ಪಹರ್ತಾಲ್ ದಾಳಿಯಲ್ಲಿ ಭಾಗವಹಿಸಿದ್ರು. ಹೇಳಿಕೆ 1 ಸರಿ, ಹೇಳಿಕೆ 2 ಸರಿ, ಹೇಳಿಕೆ 3 ಸರಿ, ಹೇಳಿಕೆ 4 ಸರಿ ಅಂತ ಕೊಟ್ಬಿಡ್ತಾರೆ. ಅರ್ಥ ಆಯ್ತಾ? ಈ ತರ ಸಮಗ್ರವಾಗಿ ಓದ್ಕೊಬೇಕು ನಾವು. ಸೊ ಫಸ್ಟ್ ಪಾಯಿಂಟ್ ಏನು, ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ್ರು, ರಾಣಿ ಎಂಬ ಅಡ್ಡ ಹೆಸರಿತ್ತು, ಕಲ್ಪನಾ ದತ್ ರವರ ಸಹಪಾಠಿಯಾಗಿದ್ರು. ನೋಡಿ, ಇವರು ಬಹಳ ನಾಲೆಡ್ಜ್ ಪರ್ಸನ್. ಯಾಕಂದ್ರೆ ತತ್ವಶಾಸ್ತ್ರದಲ್ಲಿ ಪದವಿ ಪಡೆದು ಶಾಲಾ ಶಿಕ್ಷಕಿಯಾಗಿ ಕೂಡ ಕೆಲಸ ಮಾಡಿದ್ದಾರೆ. ಶಾಲಾ ಶಿಕ್ಷಕಿಯಾಗಿ ಸೂರ್ಯಸೇನರ ಸಂಪರ್ಕಕ್ಕೆ ಬರಲಾಗಿ ಕ್ರಾಂತಿಕಾರಿಯಾಗಿ ಮಾರ್ಪಾಡಾಗ್ತಾರೆ. ಕೇಳ್ಬೋದು ನಿಮ್ಗೆ, ಪಾರ್ತಾಲ್ ದಾಳಿಯಲ್ಲಿ ಭಾಗವಹಿಸಿ ಈ ತರ ಪ್ರಶ್ನೆ ಕೇಳ್ತಾರೆ. ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ ರಾಣಿ ಎಂದೇ ಪ್ರಸಿದ್ಧರಾದ ಕಲ್ಪನಾ ದತ್ರವರ ಸಹಪಾಠಿಯೂ ಆಗಿದ್ದ ಕ್ರಾಂತಿಕಾರಿ ಮಹಿಳಾ ಕ್ರಾಂತಿಕಾರಿಯಾಗುವುದಕ್ಕಿಂತ ಮುಂಚೆ ಈ ಕೆಳಗಿನ ಯಾವ ಹುದ್ದೆಯಲ್ಲಿದ್ದರು ಅಂತ ಪ್ರಶ್ನೆ. ಅರ್ಥ ಆಯ್ತಲ್ಲ? ಈ ತರನೂ ಕೇಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮ್ ನಾಲೆಡ್ಜ್ ಅಲ್ಲಿ ಇದ್ರೆ ಇದೇನ್ ಪ್ರಶ್ನೆ ನಮಗೆ ಕಷ್ಟ ಅನ್ಸಲ್ಲ. ಯಾಕಂದ್ರೆ ಶಾಲಾ ಶಿಕ್ಷಕಿಯಾಗಿದ್ರು, ಸೂರ್ಯಸೇನರ ಸಂಪರ್ಕದಿಂದಾಗಿ ಕ್ರಾಂತಿಕಾರಿಯಾದ್ರು. ಓಕೆ, ನೆಕ್ಸ್ಟ್ 1932ರಲ್ಲಿ ಇದೇ ನಾ HK FDA exam ಅಲ್ಲಿ ಇದ್ದಿದ್ದು ಮ್ಯಾಥ್ಯೂ ಫಾಲೋಯಿಂಗ್. ಪಾರ್ತಾಲ್ ದಾಳಿಯಲ್ಲಿ ಪಾಲ್ಗೊಂಡಿದ್ರು ಯಾರು ಅಂತ ಕೇಳಿದ್ರು ಮ್ಯಾಥ್ಯೂ ಫಾಲೋಯಿಂಗ್ಗೆ. ಇವರು ಪಹರ್ತಾಲಿ ಯುರೋಪಿಯನ್ ಕ್ಲಬ್, ಬಂಗಾಳದಲ್ಲಿದ್ದಂತ ಪಹರ್ತಾಲಿ ಯುರೋಪಿಯನ್ ಕ್ಲಬ್ ನ ಮೇಲಿನ ಆರ್ಮ್ಡ್ ಅಟ್ಯಾಕ್, ಸಶಸ್ತ್ರ ದಾಳಿಯಲ್ಲಿ ಭಾಗವಹಿಸಿದ್ರು. ಸಶಸ್ತ್ರ ದಾಳಿಯಲ್ಲಿ ಭಾಗವಹಿಸಿದ್ರು. ಯಾಕೆ ಸರ್ ಈ ಪಹರ್ತಾಲಿ ಯುರೋಪಿಯನ್ ಕ್ಲಬ್ ಮೇಲೆ ಯಾಕೆ ಭಾರತೀಯರು ದಾಳಿ ಮಾಡಿದ್ರು? ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ಅಪ್ಡೇಟೆಡ್ ಕೇಳ್ಬಿಟ್ರೆ ಗೊತ್ತಿರ್ಬೇಕಲ್ವಾ? ಯಾಕೆಂದ್ರೆ ಇಲ್ಲಿ ನೋಡಿ, ಇಲ್ಲಿ ಹಾಕಿದೀನಿ ವಿಶೇಷ ಇನ್ಫಾರ್ಮೇಶನ್. ಪಹರ್ತಾಳಿ ಯುರೋಪಿಯನ್ ಕ್ಲಬ್ ಇತ್ತಲ್ವಾ, ಈ ಪಹರ್ತಾಳಿ ಯುರೋಪಿಯನ್ ಕ್ಲಬ್ ಮೇಲೆ ನಾಯಿಗಳು ಮತ್ತು ಭಾರತೀಯರಿಗೆ ಅವಕಾಶವಿಲ್ಲ ಎಂದು ಬರೆಯಲಾಗಿತ್ತು. ನಾಯಿಗಳು ಮತ್ತು ಭಾರತೀಯರಿಗೆ ಅವಕಾಶವಿಲ್ಲ ಎಂದು ಬರೆಯಲಾಗಿತ್ತು. ಎಷ್ಟು ನೋಡಿ, ಎಷ್ಟು ಅವಮಾನ ಮಾಡಿದಾರಲ್ವಾ, ಎಷ್ಟು ಇನ್ಸಲ್ಟ್ ಆಗುತ್ತಲ್ವಾ, ರಕ್ತ ಕುದಿಯುತ್ತಲ್ವಾ. ಹಾಗಾಗಿ ಸುಮ್ಮನಿರ್ತಾರ ನಮ್ಮ ಪ್ರೀತಿಲತಾ ಒಡೆದರನ್ ಟೀಮು. ಸೊ ಈ ಸ್ಟೇಟ್ಮೆಂಟ್ ನ ನೋಡೆ ಪಾರ್ತಾಲ್ ಯುರೋಪಿಯನ್ ಕ್ಲಬ್ ನ ಮೇಲೆ ದಾಳಿ ಮಾಡಿದ್ರು. ಕೇಳ್ಬೋದಲ್ವಾ ಕಾರಣ? ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ಪಾರ್ತಾಲ್ ದಾಳಿ ಕ್ಲಬ್ ನ ಮೇಲೆ ದಾಳಿ ಮಾಡ್ಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಈ ತರ ಇದ್ದಿ ಸ್ಟೇಟ್ಮೆಂಟು. ಸೊ ನೆಕ್ಸ್ಟ್ ಇವರನ್ನ ಬಂಗಾಳದ ಮೊದಲ ಮಹಿಳಾ ಹುತಾತ್ಮರು ಅಂತ ಕರೀತಾರೆ. ಭಾರತದ ಅಲ್ಲ, ಬಂಗಾಳದ ಮೊದಲ ಮಹಿಳಾ ಹುತಾತ್ಮರು ಅಂತ ಕರೀತಾರೆ. ಅರ್ಥ ಆಯ್ತಪ್ಪ? ಇದು ಪ್ರೀತಿಲತಾ ವಡೇದರ್. ಈ PDF ಬೇಕಾದ್ರೆ ನಾನು R Manjunath history group channel ಅಲ್ಲಿ ಹಾಕಿರ್ತೀನಿ. ನೆಕ್ಸ್ಟ್ ಕಲ್ಪನಾ ದತ್ ಇದಾರಲ್ಲ ಇವರು ಕೂಡ ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ್ರು. ನಾನು ಆಗ್ಲೇನೆ ಹೇಳಿದೆ, ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ ಮಹಿಳಾ ಕ್ರಾಂತಿಕಾರಿಗಳು ನೋಟ್ ಡೌನ್ ಮಾಡ್ಕೊಬೇಕು ಅಂತ. ಇವರು ಸೂರ್ಯಸೇನರ ಭಾರತೀಯ ರಿಪಬ್ಲಿಕನ್ ಆರ್ಮಿಯ ಮೆಂಬರ್ ಆಗಿದ್ರು. ಇಲ್ಲಿ ಬಹಳ ಜನ ಕನ್ಫ್ಯೂಸ್ ಇದೆ. IRA, Indian Republic Army ಯಾರು ಸ್ಥಾಪನೆ ಮಾಡಿದ್ದು ಅಂತ ಕೇಳ್ತಾರೆ ಭಾರತೀಯ ರಿಪಬ್ಲಿಕ್ ಆರ್ಮಿನ. ಬಹಳ ಜನ ಏನ್ ಮಾಡ್ತಾರೆ, INA ಅಂತ ಕನ್ಫ್ಯೂಸ್ ಮಾಡ್ಕೊಂಡು ಸುಭಾಷ್ ಚಂದ್ರ ಬೋಸು, ರಾಸ್ ಬಿಹಾರಿ ಬೋಸು, ಮೋಹನ್ ಸಿಂಗು ಈ ಯಾವ್ದೋ ಒಂದು ಹೆಸರು ತಗೊಂಡ್ಬಿಡ್ತಾರೆ. ತಪ್ಪು ತಪ್ಪು. ಭಾರತೀಯ ರಿಪಬ್ಲಿಕನ್ ಆರ್ಮಿ IRA ಸ್ಥಾಪನೆ ಮಾಡಿದ್ದು ನಮ್ಮ ಸೂರ್ಯಸೇನರು. ಇದು ಕೂಡ ಎಕ್ಸಾಮ್ ಪ್ರಶ್ನೆ ಆಗಿತ್ತು. ಎಕ್ಸಾಮ್ ಟೆನ್ಷನ್ ಅಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತೀರಾ. ಈ ಇಂಡಿಯನ್ ರಿಪಬ್ಲಿಕ್ ಆರ್ಮಿಯ ಚಿತ್ತಗಾಂಗ್ ಶಾಖೆಗೆ ಸೇರಿದ್ರು ಕಲ್ಪನಾ ದತ್ತು. ಈಗಾಗಲೇ ಹೇಳಿದೆ, ಇವರು ಪ್ರೀತಿಲತಾ ವಡೇದರ್ ಅವರ ಸಹಪಾಠಿ. ಚಿತ್ತಗಾಂಗ್ ಶಾಖೆಗೆ, ಇಂಡಿಯನ್ ರಿಪಬ್ಲಿಕ್ ಆರ್ಮಿಯ ಚಿತ್ತಗಾಂಗ್ ಶಾಖೆಯಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ರು. ಚಿತ್ತಗಾಂಗ್ ಶಾಖೆಯಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ರು. ಕಲ್ಪನಾ ದತ್ತು ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ್ರು. ಸೂರ್ಯಸೇನರ ಭಾರತೀಯ ರಿಪಬ್ಲಿಕನ್ ಆರ್ಮಿಯ ಚಿತ್ತಗಾಂಗ್ ಶಾಖೆಗೆ ಸೇರಿದ್ರು. ಈಗ ಪ್ರೀತಿಲತಾ ವಡೇದರ್ ಆಯ್ತು, ಕಲ್ಪನಾ ದತ್ ಆಯ್ತು. ನೆಕ್ಸ್ಟ್ ನೋಡೋಣ, ಸುಹಾಸಿನಿ ಗಂಗೂಲಿ. ಸುಹಾಸಿನಿ ಗಂಗೂಲಿ ಇವರು ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ ಮಹಿಳಾ ಸ್ವತಂತ್ರ ಹೋರಾಟಗಾರತಿ. ಇವರು ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ ಮಹಿಳಾ ಸ್ವತಂತ್ರ ಹೋರಾಟಗಾರತಿ. ಇವರು ನೋಡಿ ಸುಹಾಸಿನಿ, ಈಗ ಕಲ್ಪನಾ ದತ್ತು, ಪ್ರೀತಿಲತಾ ವಡೇದರ್ರು ಮತ್ತು ಸುಹಾಸಿನಿ ಗಂಗೂಲಿ ಕೂಡ, ಸುಹಾಸಿನಿ ಗಂಗೂಲಿ ಕೂಡ ಬಂಗಾಳ ಪ್ರಾಂತ್ಯಕ್ಕೆ ಸೇರಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. 1930 ಏಪ್ರಿಲ್ 18ರಲ್ಲಿ ನಡೆದ ಚಿತ್ತಗಾಂಗ್ ಶಸ್ತ್ರಾಗಾರ ದಾಳಿ, ಚಿತ್ತಗಾಂಗ್ ಶಸ್ತ್ರಾಗಾರ ದಾಳಿಯಲ್ಲಿ ಭಾಗವಹಿಸಿದ ಮಹಿಳೆ ಯಾರು? ಇದು ಕೂಡ HK FD exam ಅಲ್ಲಿ ಬಂದಂತ ಪ್ರಶ್ನೆ. ಸೊ ಹಾಗಾಗಿ ಸುಹಾಸಿನಿ ಗಂಗೂಲಿ ಅವರು ಭಾಗವಹಿಸಿರ್ತಾರೆ. ನಂತರ ಈ ದಾಳಿಯ ನಂತರ ಇವರು ಮುಂದೆ ಕಮ್ಯುನಿಸ್ಟ್ ಚಳುವಳಿಯ ಹೋರಾಟದಲ್ಲೂ ಕೂಡ ಪಾಲ್ಗೊಂಡಿರ್ತಾರೆ. ಕೇಳ್ಬೋದು ಪ್ರಶ್ನೆ, ಚಿತ್ತಗಾಂಗ್ ಶಸ್ತ್ರಾಗಾರ ದಾಳಿಯಲ್ಲಿ ಭಾಗವಹಿಸಿ ತದನಂತರ ಕಮ್ಯುನಿಸ್ಟ್ ಹೋರಾಟದಲ್ಲಿ ಪಾಲ್ಗೊಂಡ ಮಹಿಳಾ ಕ್ರಾಂತಿಕಾರಿ ಯಾರು ಅಂತ ಕೇಳ್ಬೋದಲ್ವಾ? ಸೊ ಕೇಳಿದ್ರೆ ಯಾರು ಹೇಳ್ರಿ ಅದು? ಸುಹಾಸಿನಿ ಗಂಗೂಲಿ. ಅಥವಾ ಈ ಕಡೆ ಎಲ್ಲ ಮಹಿಳಾ ಹೋರಾಟಗಾರತಿಯರು ಮೊನ್ನೆ HK FD exam ಅಲ್ಲಿ ಕೊಟ್ಟಿದ್ರಲ್ಲ, ಈ ಕಡೆ ಅವರ ಅಚೀವ್ಮೆಂಟ್ಸ್ಗಳು ಕೊಟ್ಬಿಟ್ಟು ಮ್ಯಾಥ್ ಫಾಲೋಯಿಂಗ್ ಅಂತ ಕೇಳ್ಬೋದಲ್ವಾ? ಮ್ಯಾಥ್ ಫಾಲೋಯಿಂಗ್ ಅಂತ. ಅಥವಾ ಇದನ್ನೇ ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ಚಿತ್ತಗಾಂಗ್ ಶಸ್ತ್ರಾಗಾರ ಲೂಟಿಯಲ್ಲಿ ಭಾಗವಹಿಸಿ ತದನಂತರ ಕಮ್ಯುನಿಸ್ಟ್ ಹೋರಾಟದಲ್ಲಿ ಪಾಲ್ಗೊಂಡ ಭಾರತೀಯ ಸ್ವತಂತ್ರ ಹೋರಾಟಗಾರಿ ಮಹಿಳಾ ಹೋರಾಟಗಾರತಿ ಯಾರು ಅಂತ ಕೇಳ್ಬೋದಲ್ವಾ? ಕೇಳಿರೋವಾಗ ಯಾರ ಹೆಸರು ಬರಬೇಕಾಗುತ್ತೆ ನೀವು? ಸುಹಾಸಿನಿ ಗಂಗೂಲಿ. ಈಗ ಪ್ರೀತಿಲತಾ ವಡೇದರ್ ಬಗ್ಗೆ ಗೊತ್ತಾಯ್ತು, ಕಲ್ಪನಾ ದತ್ತರ ಬಗ್ಗೆ ಗೊತ್ತಾಯ್ತು, ಸುಹಾಸಿನಿ ಗಂಗೂಲಿ ಬಗ್ಗೆ ಗೊತ್ತಾಯ್ತು. ಮೂರು ಮಹಿಳಾ ಕ್ರಾಂತಿಕಾರಿಗಳ ಬಗ್ಗೆ ಮಾತಾಡ್ದು. ಈಗ ನೆಕ್ಸ್ಟ್ ಬಿನಾ ದಾಸ್, ವೆರಿ ಇಂಪಾರ್ಟೆಂಟ್. ಹಾಗಾಗಿ ಇವರು ಎಕ್ಸಾಮ್ ಇವ್ರೇನು ಹೊಸಬ್ರಲ್ಲ, ಎಕ್ಸಾಮ್ಗೆ ಇವ್ರು ಹಳಬ್ರೆ, ಸಿಕ್ಕಾಪಟ್ಟೆ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಸೊ ಯಾಕಂದ್ರೆ ಬಂಗಾಳದ ಗವರ್ನರ್ ಮೇಲೆ ತನ್ನ ಸರ್ಟಿಫಿಕೇಟ್ ತಗೊಬೇಕಾದ್ರೆ ಯಾರು ಕೊಲ್ಲಲು ಪ್ರಯತ್ನ ಮಾಡಿದ್ರು ಅಂತ ಈ ಪ್ರಶ್ನೆ ಸಖತ್ ಕಾಮನ್ ಆಗಿ ಕೇಳಿದ್ರೆ, ಬಟ್ ಅದಕ್ಕಿಂತ ಹೆಚ್ಚಿನ ಇನ್ಫಾರ್ಮೇಶನ್ ನಾನು ನಿಮಗೆ ಕೊಡ್ತೀನಿ. ಯಾಕಂದ್ರೆ ಪ್ರೀತಿಲತಾ ಒಡೆದರು, ಕಲ್ಪನಾ ದತ್ತು, ಬಿನಾ ದಾಸು, ಸುಹಾಸಿನಿ ಗಂಗೂಲಿ ಇವರೆಲ್ಲ ಬಂಗಾಳ ಪ್ರಾಂತ್ಯದಲ್ಲಿದ್ದಂತ ಮಹಿಳಾ ಹೋರಾಟಗಾರ್ತಿಯರೇ. ಈ ಪಾಯಿಂಟ್ ನ ನೆನಪಲ್ಲಿ ಇಟ್ಕೋಬೇಕು ನೀವು, ಅರ್ಥ ಆಯ್ತಾ? ನೆಕ್ಸ್ಟ್ ಕಲ್ಕತ್ತಾದ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ಬಂಗಾಳದ ಗವರ್ನರ್ ಸರ್ ಸ್ವಾನ್ಲಿ ಜಾಕ್ಸನ್ ಕಡೆಗೆ ಗುಂಡು ಹಾರಿಸಿ ಹತ್ಯೆ ಮಾಡಲು ಪ್ರಯತ್ನಿಸಿದರು. ನೋಡಿ, ಈ ಪಾಯಿಂಟ್ ನ ಸಿಕ್ಕಾಪಟ್ಟೆ ಎಕ್ಸಾಮ್ ಅಲ್ಲಿ ಕೇಳವ್ರೆ. ಕಲ್ಕತ್ತಾ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ಬಂಗಾಳದ ಗವರ್ನರ್ ಯಾರು ಹೇಳ್ರಿ? ಸರ್ ಸ್ವಾನ್ಲಿ ಜಾಕ್ಸನ್ ಅವರಿಗೆ ಗುಂಡು ಹಾರಿಸಿ ಹತ್ಯೆ ಮಾಡಲು ಪ್ರಯತ್ನಿಸಿದ ಹೋರಾಟಗಾರ್ತಿ ಯಾರು ಅಂತ? ಬಿನಾ ದಾಸ್. ಬಿನಾ ದಾಸ್. ಅರ್ಥ ಆಯ್ತಪ್ಪ? ಇದು ತುಂಬಾ ಎಕ್ಸಾಮ್ ಅಲ್ಲಿ ಆಲ್ರೆಡಿ ಕೇಳಿರೋ ಪ್ರಶ್ನೆ, ನೆಕ್ಸ್ಟ್ ರಿಪೀಟೆಡ್ ಆಗ್ಬೋದು. ಸೊ ಇದು ನಂತರ ಇವರು ಕ್ವಿಟ್ ಇಂಡಿಯಾ 1948ರ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ, ಯಾಕಂದ್ರೆ ಈಗ ಅಪ್ಡೇಟೆಡ್ ನೋಡ್ಬೇಕು, ಕೇಳಿರೋದೇ ನೋಡ್ಕೊಂಡ್ರಾಗಲ್ಲ, ಇನ್ನೇನ್ ಕೇಳಬಹುದು ಅನ್ನೋದನ್ನು ಕೂಡ ನಾವು ನೋಡ್ಕೋಬೇಕಾಗುತ್ತೆ. 1942ರ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಕೂಡ ಇವರು ಭಾಗವಹಿಸಿದ್ರು. ಇವರು ಸ್ವತಂತ್ರ ನಂತರ ಸಾಮಾಜಿಕ ಹೋರಾಟಗಳಲ್ಲಿ ತೊಡಗಿಸ್ಕೊಂಡಿದ್ದಕ್ಕಾಗಿ 1960ರಲ್ಲಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೂಡ ಬಂದಿದೆ. 1960ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ. That is Bina Das. ಅರ್ಥ ಆಯ್ತಪ್ಪ ನಿಮ್ಗೆ? ನೋಡಿ, ಎಲ್ಲ ಪಾಯಿಂಟ್ ನ ನೋಟ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಈಗ ನಾನು ಹೊಸ ಬುಕ್ಕು ನಂದು ಸ್ಪರ್ಧಾ ಇತಿಹಾಸ, ನಾನು ಬರ್ದಿರೋ ಸ್ಪರ್ಧಾ ಇತಿಹಾಸ ಪುಸ್ತಕ. ಸೊ ಫೆಬ್ರವರಿ ತಿಂಗಳಲ್ಲಿ ಅಪ್ಡೇಟೆಡ್ ವರ್ಷನ್ ಬರುತ್ತೆ. ಫೆಬ್ರವರಿ ತಿಂಗಳಲ್ಲಿ ಅಪ್ಡೇಟೆಡ್ ಈ ಎಲ್ಲ ಮಾಹಿತಿಗಳನ್ನ ನಾನು ಅಪ್ಡೇಟ್ ಮಾಡಿದ್ದೀನಿ ಆ ಬುಕ್ಕಲ್ಲಿ, ತುಂಬಾ ಅಪ್ಡೇಟ್ ಆಗಿದೆ. ಅರ್ಥ ಆಯ್ತಾ? ಸೊ ಓಕೆ, ಇವರು ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ್ರು. ಎಲ್ಲಿಗೆ ಸೇರಿದ್ರು? ಇವರು ಕೂಡ ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ್ರು. ಶಾಂತಿ ಘೋಷ್, ಕಲ್ಪನಾ ದತ್ತು, ಪ್ರೀತಿಲತಾ ವಡೇದರು, ಬಿನಾ ದಾಸು, ಸುಹಾಸಿನಿ ಗಂಗೂಲಿ ಇವರೆಲ್ಲರೂ ಕೂಡ ಎಲ್ಲಿಗೆ ಸೇರಿದ್ರು? ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ್ರು. ಈಕೆಗೆ 16 ವರ್ಷ ವಯಸ್ಸಾಗಿತ್ತು. ಆಗ ಇವ್ರೇನ್ ಮಾಡಿದ್ರು, 14 ವರ್ಷ ವಯಸ್ಸಿನ ಸುನೀತಾ ಚೌಧರಿ ಎಂಬ ಮತ್ತೊಬ್ಬ ಮಹಿಳಾ ಕ್ರಾಂತಿಕಾರಿ ಜೊತೆ ಸೇರ್ಕೊಂಡು, point is very important, NET exam ಅಲ್ಲಿ ಕೇಳಿದರೆ, ಇದು ಸಾಮಾನ್ಯ ಎಕ್ಸಾಮ್ ಅಲ್ಲಿ ಕೇಳಿಲ್ಲ. 16ನೇ ವಯಸ್ಸಿನಲ್ಲಿ 14ನೇ ವಯಸ್ಸಿನ ಸುನೀತಾ ಚೌಧರಿ ಅಂತಕ್ಕಂಥ ತನ್ನ ಸ್ನೇಹಿತೆಯೊಂದಿಗೆ ಸೇರ್ಕೊಂಡು ಬ್ರಿಟಿಷ್ ಜಿಲ್ಲಾ ಮ್ಯಾಜಿಸ್ಟ್ರೇಟ್, ಜಿಲ್ಲಾ ನ್ಯಾಯಾಧೀಶ ಸ್ಟೀವನ್ಸನ್ ರನ್ನ ಹತ್ಯೆ ಮಾಡಿದಂತ ಮಹಿಳಾ ಕ್ರಾಂತಿಕಾರಿ ನಮ್ಮ ಶಾಂತಿ ಘೋಷ್. ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಈ ಸೋರ್ಸ್ ನಿಮಗೆ ಅಪರೂಪ ಸಿಗೋದು, ನಾನು ಕಲೆಕ್ಟ್ ಮಾಡಿ ಕೊಡ್ತಾ ಇದ್ದೀನಿ. ಬಂಗಾಳ ಪ್ರಾಂತ್ಯಕ್ಕೆ ಸೇರಿದ್ರು. ಈಕೆ ತನ್ನ 16ನೇ ವಯಸ್ಸಿನಲ್ಲಿ 14ನೇ ವಯಸ್ಸಿನ ಸುನೀತಾ ಚೌಧರಿ ಜೊತೆಗೂಡಿ ಬ್ರಿಟಿಷ್ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಸ್ಟೀವನ್ಸನ್ ರನ್ನ ಹತ್ಯೆ ಮಾಡಿದ್ರು. ಅರ್ಥ ಆಯ್ತಪ್ಪ? ಸೊ ಯಾರು? ಶಾಂತಿ ಘೋಷ್. ನೆಕ್ಸ್ಟ್ ಅಂಬಿಕಾ ಚಕ್ರವರ್ತಿ, ಮತ್ತೊಬ್ಬ ಮಹಿಳಾ ಹೋರಾಟಗಾರತಿ. ಇವರು ಕೂಡ ಬಂಗಾಳ ಪ್ರಾಂತ್ಯಕ್ಕೆ ಸೇರಿದಂತವ್ರು. ಅರ್ಥ ಆಯ್ತಾ? ಇವರು ಕೂಡ ಬಂಗಾಳ ಪ್ರಾಂತ್ಯಕ್ಕೆ ಸೇರಿದಂತವ್ರು. ಚಿತ್ತಗಾಂಗ್ನಲ್ಲಿ ಜುಗಾಂತರ ಅಂತ ಒಂದು ಪಕ್ಷ ಇತ್ತು, ಅದರ ಮೆಂಬರ್ ಆಗಿದ್ರು. ಚಿತ್ತಗಾಂಗ್ನ ಜುಗಾಂತರ್ ಪಕ್ಷದ ಮೆಂಬರ್. ಯಾಕಂದ್ರೆ ಕಲ್ಪನಾ ದತ್ತು ಇಂಡಿಯನ್ ರಿಪಬ್ಲಿಕ್ ಆರ್ಮಿಯ ಮೆಂಬರು, ಅಂಬಿಕಾ ಚಕ್ರವರ್ತಿ ಜುಗಾಂತರ್ ಪಕ್ಷದ ಮೆಂಬರು. ಇದನ್ನೇ ಒಂದು 4 ಕಾಲಂ ಮಾಡ್ಬೋದು. ಈ ಕಡೆ ಪಾರ್ಟೀಸು, ಈ ಕಡೆ ಏನ್ ಮಾಡ್ಬೋದು, ಮಹಿಳಾ ಕ್ರಾಂತಿಕಾರಿಗಳು ಮ್ಯಾಚ್ the following. ಯಾಕಂದ್ರೆ ಈಗ ನೀವು ನೋಡ್ರಿ, ಈಗ ಬಿನಾ ದಾಸ್ ಕೂಡ ಇದ್ದಾರೆ ಇಲ್ಲಿ. ಯಾರು ನಮ್ಮ ಸುಹಾಸಿನಿ ಗಂಗೂಲಿ ಕಮ್ಯುನಿಸ್ಟ್ ಚಳುವಳಿಯಲ್ಲಿ ಪಾಲ್ಗೊಂಡಿದ್ರು, ಯಾರು? ಬಿನಾ ದಾಸು. ಸೊ ಹಾಗಾಗಿ ನೆಕ್ಸ್ಟ್ ಜುಗಾಂತರ್ ಪಕ್ಷದ ಅಂಬಿಕಾ ಚಕ್ರವರ್ತಿ ಜುಗಾಂತರ್ ಪಕ್ಷದ ಮೆಂಬರ್ ಆಗಿದ್ರು. ಇವರು ಸೂರ್ಯ ಸೇನರ ನೇತೃತ್ವದ ಚಿತ್ತಗಾಂಗ್ ಶಸ್ತ್ರಾಗಾರ ದಾಳಿಯಲ್ಲಿ ಕೂಡ ಭಾಗವಹಿಸಿದ್ರು. ಸೂರ್ಯ ಸೇನರ ನೇತೃತ್ವದ ಚಿತ್ತಗಾಂಗ್ ಶಸ್ತ್ರಾಗಾರ ದಾಳಿಯಲ್ಲಿ ನಮ್ಮ ಅಂಬಿಕಾ ಚಕ್ರವರ್ತಿ ಕೂಡ ಭಾಗವಹಿಸಿದ್ರು. ಅರ್ಥ ಆಯ್ತಪ್ಪ? ನೋಡ್ತಾ ಇದ್ದೀರಾ? ವೆರಿ ಎಲ್ಲ ಪಾಯಿಂಟ್ ಇಂಪಾರ್ಟೆಂಟ್. ಹೀಗೆ ಅಂಬಿಕಾ ಚಕ್ರವರ್ತಿ, ಶಾಂತಿ ಘೋಷ್, ಬಿನಾ ದಾಸ್, ಸುಹಾಸಿನಿ ಗಂಗೂಲಿ, ಕಲ್ಪನಾ ದತ್ತ ಮತ್ತು ಪ್ರೀತಿಲತಾ ವಡೇದರ್, ಈ ರೀತಿ ಹಲವು ಜನ ಮಹಿಳಾ ಕ್ರಾಂತಿಕಾರಿಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಸಚೇಂದ್ರ ಸನ್ಯಾಲ್ ಮತ್ತು ರಾಸ್ ಬಿಹಾರಿ ಬೋಸ್ ರವರ ಬಗ್ಗೆ ಈ ಸ್ಪೆಷಲ್ ಇನ್ಫಾರ್ಮೇಶನ್ ಒಂದಿಗೆ ಒಂದು ವಿಡಿಯೋವನ್ನ ಮಾಡ್ತೀನಿ. ಸೊ ಎಲ್ಲರೂ ನನ್ನ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತೆ ಈ ವಿಡಿಯೋವನ್ನ ನಿಮ್ಮ ಹೆಚ್ಚಿನ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.